Hassan ಜಿಲ್ಲೆಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ Preetham Gowda ರು ಸ್ಥಳೀಯ ಸಂಘ ಸಂಸ್ಥೆಗಳ ಮೈತ್ರಿ ಬಗ್ಗೆ ಅಪಸ್ವರ ನುಡಿದಿದ್ದಾರೆ. ನಮಗೆ ಗೊತ್ತಿದೆ, ಮೈತ್ರಿಯನ್ನು ನಾವಾಗೇ ಕೇಳ್ಕೊಂಡು ಮಾಡಿರ್ತಕ್ಕಂಥದ್ದಲ್ಲ, ದೊಡ್ಡವರು ಹೇಳಿದರೆ ಅದನ್ನು ಪಾಲಿಸ್ತಕ್ಕಂಥದ್ದು ನಮ್ದು ಅಷ್ಟೇನೆ. ಉದಾಹರಣೆಗೆ ಹಾಸನದಲ್ಲಿ ಎಂ ಪಿ ಎಲೆಕ್ಷನ್ನಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ರು ದೊಡ್ಡ ಮಟ್ಟದಲ್ಲಿ. ಕೆಳ ಹಂತದಲ್ಲಿ ಯಾವುದೇ ಒಂದು ಪೂರ್ವಭಾವಿ ಸಿದ್ಧತೆ ನಡೆದಿರಲಿಲ್ಲ, ಮತ್ತೊಂದಾಗಿರ್ಲಿಲ್ಲ. ಹಾಗಾಗಿ ನಾವು ಎಂ ಪಿ ಎಲೆಕ್ಷನ್ ಹಾಸನ ತಾಲೂಕಲ್ಲಿ ನಮಗೆ ಬಿಜೆಪಿಯಿಂದ ನಮಗೆ ಯಾವುದೇ ಒಂದು ಒಂದು ಸಹಾಯಹಸ್ತ ಸಹಕಾರ ಸಿಗ್ಲಿಲ್ಲ. ಅದಾಗದು ಬೇಡ. ಮುಂದಿನ ನೋಡಿ, ಇದು ಜಾತ್ಯತೀತ ಜನತಾದಳ ಮೂಲ ನೆಲೆ. ಬೇರೆ ಕಡೆ ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ ನಮಗೆ. ನಾವು ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥದ್ದು. ಇಲ್ಲಿ ನಾವು ರೇವಣ್ಣವರ ಒಂದು ಮಾರ್ಗದರ್ಶನ, ಅವರ ಕಾರ್ಯದಲ್ಲಿ ನಾವು ಪ್ರಬಲವಾಗಿ ಸಂಘಟನೆ ಆಗಿದ್ದೇವೆ. ನಾವು ಮೈತ್ರಿ ಇಲ್ಲದೆ ಇದ್ರೂ ಸಹ ನಾವು ಚುನಾವಣೆ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ. ಅವರು ಪಕ್ಷಕ್ಕಿಂತ ಹೆಚ್ಚಾಗಿ ದೇವೇಗೌಡರ ಕುಟುಂಬನ ಅವರು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು, ಅದು ಎಲ್ಲ ಒಂದ್ ಕಡೆ ಅದು ಅವ್ರ ಮನಸ್ಸಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ ಅಂತ ನನ್ನ ಭಾವನೆ. ಅವರು ಏನಾದ್ರೂ ಸಹ ತೋರ್ಪಡಿಸಿದ್ದಲ್ಲಿ ಮೈತ್ರಿಗೆ ಏನಾದ್ರು ಗೌರವ ಕೊಡ್ತಾ ಇದ್ಮೇಲೆ ಅವ್ರ ವಿರುದ್ಧವಾಗಿ ನಾವು ಸೆರೆದು ನಿಲ್ತೇವೆ. ಇಲ್ಲ, ನಾವು ನಾವು ಎಲ್ಲದಕ್ಕೂ ಎದುರಿಸಕ್ ತಯಾರಿದ್ದೇವೆ. ಅದು ನೂರ್ ನೂರ್ ಸತ್ಯ. ಎಂ ಪಿ ಎಲೆಕ್ಷನ್ ಅವ್ರು ನಮ್ ಕೋಆರ್ಡಿನೇಟ್ ಮಾಡ್ಲಿಲ್ಲ ಅಷ್ಟೇ ಯಾಕ್ರಿ, ಇಲ್ಲಿ ಅದ್ ನಡೀತಕ್ಕಂಥ ಕಾರ್ಪೊರೇಷನ್ ಚುನಾವಣೆ ನಮ್ ಜೊತೆ ಇದ್ರ ಎಲ್ಲ ಗೊತ್ತಿರ್ತಕ್ಕಂಥದ್ದಲ್ಲೇ. ಆ ಕಾರಣಕ್ಕೋಸ್ಕರವಾಗಿ ನಾವು ಹೈಕಮಾಂಡ್ ನಿರ್ದೇಶನ ಬೇಕಾದ್ರೆ ನಾವು ಮೈತ್ರಿಗೂ ಸಿದ್ಧ, ವೈಯಕ್ತಿಕವಾಗಿ ತೆಗೆದುಕೊಂಡ್ರೆ ಅವರ ವಿರುದ್ಧನೂ ಸಹ ಹೋರಾಟ ಸಿದ್ಧ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.